ನಮಸ್ತೆ ಪ್ರೀತಿ ವೀಕ್ಷಕರೇ. ತಂದೆ ಅನ್ನುವ ಪಾತ್ರ ಇದೆಯಲ್ಲ, ಜೀವನದ ನಾಟಕದಲ್ಲಿ ಇದು ಬಹಳ ದೊಡ್ಡ ಮಹತ್ವವನ್ನ ಪಡೆದಿದೆ. ಅದನ್ನ ನಾವು ಕಳೆದ 2-3 ಸಂಚಿಕೆಗಳಿಂದ ನೋಡ್ತಾ ಇದ್ದೀವಿ. ತಂದೆ ಅನ್ನುವ ಪಾತ್ರದ ಜವಾಬ್ದಾರಿ, ಕರ್ತವ್ಯ ಅದೆಲ್ಲ ನೋಡಿದ್ವಿ. ಯಾರ ವಿಷಯದಲ್ಲಿ? ಮಗನ ವಿಷಯದಲ್ಲಿ. ಹಾಗೆ ಮಗನ ವಿಷಯದಲ್ಲಿ ಕೆಲವೊಂದು ಮಾಡಲೇಬಾರದಂತಹ ತಪ್ಪುಗಳಿದ್ದಾವೆ. ಅವು ಯಾವ್ದ್ಯಾವ್ದು ಅಂತ ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನಿಲ್ಲಿ ಜೀವನವನ್ನ ತುಂಬಾ ಉತ್ತಮಗೊಳಿಸೋದಕ್ಕೆ ಏನೇನ್ ಬೇಕು, ಜೀವನ ಕೌಶಲ್ಯ, ಸಂಬಂಧಗಳನ್ನ ನಿಭಾಯಿಸೋದಿರ್ಬೋದು, ಯಶಸ್ಸನ್ನ ಸಾಧಿಸೋದಿರ್ಬೋದು, ಹಾಗೆ ಆರೋಗ್ಯ, ಮಾನಸಿಕ ಸದೃಢತೆಯನ್ನ ಸಾಧಿಸೋದಿರ್ಬೋದು, ಇದೆಲ್ಲ ಹೇಗೆ ಮಾಡಬೇಕು, ಹೇಗೆ ಏನು ಅಂತೆಲ್ಲ ತಿಳಿಸ್ಕೊಡ್ತೀನಿ. ಇವತ್ತು ನಾವು ತಂದೆ ಮಗನ ವಿಷಯದಲ್ಲಿ ಮಾಡಲೇಬಾರದ ತಪ್ಪುಗಳು ಅದ್ರ ಬಗ್ಗೆ ನೋಡ್ತಾ ಇದ್ದೀವಿ. ಈ ವಿಷಯ ತುಂಬಾ ಉತ್ತಮವಾಗಿ ಅನ್ನೋಕ್ಕಿಂತ ತುಂಬಾ ಉಪಯುಕ್ತವಾಗಿರುತ್ತೆ. ಹಾಗಾಗಿ ಇದನ್ನ ಬೇರೆಯವರಿಗೆ ಶೇರ್ ಮಾಡಿ. ಇಂತಹ ಮಾಹಿತಿಗಳು ಸಿಕ್ಕಾಗ ಇಂತಹ ಮಾಹಿತಿಗೊಂದು ಲೈಕ್ ಕೊಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ತಂದೆ ಅನ್ನುವ ವ್ಯಕ್ತಿ ಜೀವನದ ಹುಟ್ಟಿಗೆ ಹೇಗೆ ಕಾರಣನೋ ಹಾಗೆ ಮುಂದೆ ಆತ ಸಮಾಜದಲ್ಲಿ ಏನಾಗಬೇಕು ಅನ್ನೋದಕ್ಕೂ ಕಾರಣ ಆಗ್ಬಿಟ್ಟಿರ್ತಾರೆ. ಮಹಾಭಾರತದಲ್ಲಿ ಒಂದು ಸೀನ್ ಬರುತ್ತೆ. ಅಲ್ಲಿ ದ್ರೌಪದಿಯ ಹುಟ್ಟು ಬರುತ್ತೆ. ಆ ದ್ರೌಪದಿ ಹುಟ್ಟುವಾಗ ಆ ಯಜ್ಞಕ್ಕೆ ಹವಿಸ್ಸು ಹಾಕ್ತಾನಲ್ಲ ದ್ರುಪದ, ಆವಾಗ ತನಗೆ ಯಾವ ತರ ಬೇಕೋ ಆ ತರ ಆ ಮಗಳನ್ನ ಬೇಡಿಕೊಂಡು ಹವಿಸ್ಸು ಹಾಕ್ತಾನೆ. It is a so symbolic. ತಂದೆ ಯಾವ ಕಾರಣಕ್ಕೂ ತಾಯಿಯೊಂದಿಗೆ ಸೇರಿ ಆ ಮಗುವನ್ನ ಹುಟ್ಟಿಸುವಾಗ ಮಗುವಿಗೆ ಕೇಡನ್ನ ಬಯಸಿ ಹುಟ್ಟಿಸಬಾರ್ದು. ಇದು ಮೊದಲನೆಯ ತಪ್ಪು ಹೆಚ್ಚಾಗಿ ಮಾಡ್ತಾರೆ ತಂದೆಯಂದರು. ದಯವಿಟ್ಟು ಅದನ್ನ ಮಾಡಬೇಡಿ. ಯಾವುದೋ ಪೂರ್ವಾಗ್ರಹದಿಂದ ಹೆಂಡತಿಯೊಂದಿಗೆ ಸೇರ್ಬೇಡಿ. ಅಲ್ಲಿಂದನೇ ಆ ತಪ್ಪು ಘಟಿಸೋದಕ್ಕೆ ಶುರು ಆಗ್ಬಿಟ್ರೆ ನೀವು ಸಮಾಜಕ್ಕೆ ತುಂಬಾ ದೊಡ್ಡ ಡಿಸಾಸ್ಟರ್ಸ್ನ ಹೊತ್ತು ತರ್ತೀರಾ. ಇದು ಮಹಾಭಾರತ ಅಂತಲ್ಲ, ಎಲ್ಲ ಇವತ್ತಿನ ಆಧುನಿಕ ಇದರಲ್ಲೂ ಕೂಡ ಸಾಬೀತಾಗಿದೆ. ಮನಃಶಾಸ್ತ್ರದಲ್ಲೂ ಕೂಡ, ಆಧ್ಯಾತ್ಮಿಕವಾಗಿಯೂ ಕೂಡ, ಎಲ್ಲ ಒಂದು ಸಮಾಜ ವಿಜ್ಞಾನದಲ್ಲೂ ಕೂಡ, ರಿಸರ್ಚ್ ಕೂಡ ಸಾಬೀತಾಗಿದೆ. ಸೊ ನೀವು ತಂದೆಯಾಗಿ ಒಬ್ಬ ಸಂಗಾತಿಯೊಂದಿಗೆ ಸೇರಿ ಒಬ್ಬ ಮಗುವನ್ನ ಭೂಮಿಗೆ ತರ್ತಾ ಇದ್ದೀರಾ ಅಂತಂದ್ರೆ ತುಂಬಾ ಧನಾತ್ಮಕವಾದ ಯೋಚನೆಯೊಂದಿಗೆ, ತುಂಬಾ ಪ್ರಾಮಾಣಿಕವಾದ ಪ್ರೀತಿಯೊಂದಿಗೆ, ಸಮರ್ಪಣೆಯೊಂದಿಗೆ ತೆಗೆದುಕೊಂಡು ಬನ್ನಿ. ಇದು ನೀವು ಮಾಡಬೇಕಾದ ದೊಡ್ಡ ಕರ್ತವ್ಯ. ಹಾಗೆ ನೀವು ಯಾವುದೇ ಕಾರಣಕ್ಕೂ ಇಲ್ ಇಂಟೆನ್ಷನ್, ನಂಗೆ ಹೆಣ್ಣು ಬೇಡ, ನನಗೆ ಗಂಡೇ ಬೇಕು, ಮಗು ಈ ಥರನೇ ಇರಬೇಕು, ನನ್ನ ಮಗ ಇನ್ನೇನೋ ಆಗ್ಬೇಕು, ಇನ್ನೇನೋ ಉದ್ದೇಶಕ್ಕೋಸ್ಕರ ನೋ, ಅಲ್ಲಿ ಉದ್ದೇಶ ಒಂದೇ ಇರಬೇಕು. ಯಾವುದೋ ಚೈತನ್ಯವನ್ನ ತೆಗೆದುಕೊಂಡು ಬರುವಂತಹ ಪ್ರೀತಿ, ವಿಶ್ವಾಸ ಹೆಂಡತಿ ಮೇಲೆ ಇದ್ದು ಮಗುವನ್ನ ಆ ಹೊತ್ತಿಗೆ ಕರೆತರುವ ಕೆಲಸ ಮಾಡಬೇಕೇ ಹೊರತು ಅಲ್ಲಿ ಹೆಂಡತಿಯ ಮೇಲೆ ಅಧಿಕಾರ, ದರ್ಪ, ದೌರ್ಜನ್ಯ ಇವುಗಳ ಮೂಲಕ ಆ ಮಗು ಬರ್ಕೂಡ್ದು. ಅಲ್ಲಿ ಒಂದು ಪ್ರೀತಿ ಇರಬೇಕು, ವಿಶ್ವಾಸ ಇರಬೇಕು. ಆದ್ರಿಂದ ಯಾವತ್ತು ಒಂದು ದೊಡ್ಡ ತಪ್ಪು ಅಂತಂದ್ರೆ ನಿಮ್ಮಲ್ಲಿ ನೆಗೆಟಿವ್ ಭಾವನೆಯನ್ನು ಇಟ್ಕೊಂಡು, ಅದು ಕಾಮ, ಕ್ರೋಧ, ಲೋಭ, ಮೋಹ ಅಂತ ಈ ಅಧ್ಯಾತ್ಮದಲ್ಲಿ ಹೇಳಿ ಅಥವಾ ಸಂಸ್ಕೃತದಲ್ಲಿ ಹೇಳಿ, ಇಲ್ಲಿ ಏನಂತಂದ್ರೆ ನಿಮ್ಗೆ ಹೊಟ್ಟೆ ಕಿಚ್ಚು, ಸಿಟ್ಟು ಅಥವಾ ಇನ್ನೇನೋ ಮಗುವಿನ ಬಗ್ಗೆ ಏನೋ ಪೂರ್ವಾಗ್ರಹನೋ ಇಟ್ಕೊಂಡು ನೀವು ಆ ಮಗುವನ್ನ ಮಾಡಬೇಡಿ. ನಂಬರ್ 2, ಹುಟ್ಟಿದ ಮೇಲೆ ಆ ಮಗುವಿಗೆ ಏನು ಬೇಕು ಏನು ಬೇಡ ಅನ್ನೋದನ್ನ ಸಮಾಜ ನಿಮ್ಗೆ ಆಲ್ರೆಡಿ ಒಂದು ಬದ್ಧತೆಯನ್ನ ಕೊಟ್ಟಿದೆ. ಏನದು? ಆರ್ಥಿಕ ಅವಶ್ಯಕತೆಗಳನ್ನ ಈಡೇರಿಸೋದು. ಆರ್ಥಿಕ ಅವಶ್ಯಕತೆಗಳನ್ನ ಈಡೇರಿಸುವ ಬದ್ಧತೆಯನ್ನ ಎಷ್ಟು ತಂದೆ ತಾಯಿ ಅಲ್ಲಿ ತಂದೆ ನಿಭಾಯಿಸೋದೇ ಇಲ್ಲ. ಇದರಿಂದಾಗಿ ಅಕ್ಷರಶಃ ಆ ಮಕ್ಕಳು ಬೀದಿಯಲ್ಲಿ ಬೆದ್ದು ಬೆಳೀತವೆ. ಇದು ಒಂದು ಹಂತಕ್ಕೆ ಮಗುವಿನಲ್ಲಿ ಒಂದು ಕಾನ್ಫಿಡೆನ್ಸು ಅಥವಾ ತನ್ನ ಜೀವನವನ್ನ ರೂಪಿಸಿಕೊಳ್ಳುವ ಶಕ್ತಿಯನ್ನ ನೀಡುತ್ತೆ ನಿಜ. ಆದರೆ ಆ ಮಗುವಿಗೆ ಸರಿಯಾದ ಪೋಷಣೆಯ ಸಿಗದೆ ಆ ಮಗು ಮುಳ್ಳು ಆಗ್ಬೋದು, ಮುಳ್ಳಿನ ಇಲ್ಲಿರುವ ಗುಲಾಬಿನೂ ಆಗ್ಬೋದು. ಏನಾಗುತ್ತೆ ಅಂತ ನೀವು ಹೇಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅದು ತನ್ನ ರಕ್ಷಣೆಗೋಸ್ಕರ ತನ್ನ ವ್ಯಕ್ತಿತ್ವದಲ್ಲಿ ಬೇರೆ ಬೇರೆ ಗುಣಗಳನ್ನ ರೂಢಿಸ್ಕೊಳ್ಬೇಕಾಗತ್ತೆ ಆರ್ಥಿಕವಾದ ಅವಶ್ಯಕತೆಗಳನ್ನ ಪೂರೈಸುವಾಗ, ಅದು ಹೆಣ್ಣಾಗಿರ್ಲಿ ಗಂಡಾಗಿರ್ಲಿ. ಅಂತಹ ವ್ಯಕ್ತಿತ್ವ ದೋಷಗಳೆಲ್ಲ ಯಾವಾಗ ಶುರುವಾಗುತ್ತೆ? ತಂದೆಯ ಈ ಪಾತ್ರ ಆರ್ಥಿಕ ಅವಶ್ಯಕತೆಗಳನ್ನ ಈಡೇರಿಸಲು ಸಾಧ್ಯ ಆಗದೋದಾಗ. ತುಂಬಾ ಸರಿ ಅದು ಆಗಿಲ್ಲ ಅಂತಂದ್ರೆ ಎರಡನೇ ಮೂರನೇ ತಪ್ಪು ಮಾಡುವಂಥದ್ದು ಇದೇ ಇಲ್ವೋ ಕೇಳಿ ಕೇಳಿದ್ದನ್ನೆಲ್ಲ ಕೊಡಿಸುವಂಥದ್ದು. ತುಂಬಾ ಈ ಇತ್ತೀಚೆ ಮೊದಲೆಲ್ಲ ಆ ಥರ ಇರ್ಲಿಲ್ಲ, ಯಾಕಂದ್ರೆ ಅವಾಗ ದುಡ್ಡೇ ಇರ್ತಿರ್ಲಿಲ್ಲ, ಕೆಲಸ ಮಾಡಿದ್ರು ಹೆಚ್ಚು ಅವಶ್ಯಕತೆ ಪೂರೈಸೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, 3-4 ಮಕ್ಳು ಇರ್ತಾ ಇದ್ರು. ಸೊ ಇದರಿಂದಾಗಿ ಸ್ವಲ್ಪ ಬ್ಯಾಲೆನ್ಸ್ ಆಗ್ತಾ ಇತ್ತು. ಆದ್ರೆ ಇವಾಗ ಅದೇನಿಲ್ಲ, ಇವಾಗ ಇರೋದೇ ಒಂದಿಬ್ರು ಮಕ್ಕಳು. ಹಾಗಾಗಿ ಅವ್ರು ಏನ್ ಇಷ್ಟ ಪಡ್ತಾರೋ, ಈ ಜಗತ್ತಲ್ಲಿ ಏನೇನ್ ಕೇಳ್ತಾರೋ ಅದನ್ನ ತಂದು ಕೊಡುವುದೇ ನಮ್ಮ ಕೆಲಸ ಅನ್ನುವ ಭಾವನೆಯಲ್ಲಿ ಆ ಭಾವನೆಯನ್ನ ಇಂಡೈರೆಕ್ಟ್ ಆಗಿ ಮಕ್ಕಳಿಗೆ ತುಂಬುತ್ತಾ ಹೋಗ್ತೀರಾ. ಅದು ಖಂಡಿತವಾಗೂ ಮಾಡಬೇಡಿ. ಆ ಮಗುವಿಗೆ ಸರಿ ಯಾವುದು, ತಪ್ಪು ಯಾವುದು, ಅವಶ್ಯಕತೆ ಯಾವುದು, ಅವಶ್ಯಕತೆ ಇಲ್ಲೋದೇನು, ಹಣ ಎಷ್ಟು ಮುಖ್ಯ, ಹಣ ಎಷ್ಟು ಮುಖ್ಯ ಅಲ್ಲ, ಆ ಜೀವನದಲ್ಲಿ ನೀವು ಎಷ್ಟು ಕಷ್ಟಪಟ್ಟು ಮೇಲ್ ಬಂದಿದ್ದೀರಾ, ಆ ಕಷ್ಟದ ಮಹತ್ವ ಏನು, ಅದನ್ನೆಲ್ಲ ತಿಳಿಸಿಕೊಡುವ ಜವಾಬ್ದಾರಿ ನಿಮ್ಗಿದೆ. ಅದನ್ನ ನೀವು ನಿಭಾಯಿಸಿ.
ಯಾವುದೇ ಕಾರಣಕ್ಕೂ ನೀವೊಬ್ಬ ಆರ್ಥಿಕ ಫೆಸಿಲಿಟೇಟರ್ ಅನ್ನೋದನ್ನ ತಲೆಯಲ್ಲಿಟ್ಕೊಂಡು ಬರೀ ಅವ್ರಿಗೆ ಬೇಕಾಗಿದ್ದನ್ನೆಲ್ಲ ಕೇಳಿದ್ದನ್ನೆಲ್ಲ ತಂದು ಕೊಡುವಂತಹ ಕೆಲಸವನ್ನ ಮಾಡಬೇಡಿ. ಇನ್ನು ನಾಲ್ಕನೇದು, ತಂದೆ ತಾಯಿಗೆ ಎಷ್ಟು ರೆಸ್ಪೆಕ್ಟ್ಫುಲಿಯಾಗಿ ಅಂದ್ರೆ ಗೌರವಯುತವಾಗಿ ತಾಯಿಯೊಂದಿಗೆ ನಡ್ಕೊಳ್ತಾನೆ, ಅದ್ರ ಮೇಲೆ ನಿಮ್ಮ ಸಂಗಾತಿ ಅಂದ್ರೆ ನಿಮ್ಮ ಹೆಂಡತಿಯ ಸ್ಥಾನಮಾನ ಮನೆಯಲ್ಲಿ ಮತ್ತು ಮಗುವಿನ ಹೃದಯದಲ್ಲಿ ಸ್ಥಾಪಿತ ಆಗುತ್ತೆ. ಇದು ನಾಳೆ ನಿಮ್ಮ ವೃದ್ಧಾಪ್ಯದಲ್ಲಿ ಪರಿಣಾಮ ಬೀರೋದ್ರಿಂದ ಗಮನದಲ್ಲಿಟ್ಕೊಳ್ಳಿ, ಇದನ್ನ ಅಂಡರ್ಲೈನ್ ಮಾಡ್ಕೊಳ್ಳಿ. ಇವತ್ತು ನೀವು ನಿಮ್ಮ ಹೆಂಡತಿಗೆ ನಿಮ್ಮ ಮಗನ ಮುಂದೆ, ಏ ಬಾರೆ ಇಲ್ಲಿ ಕುತ್ಕೊಳ್ಳೆ, ನಿಂಗೆ ಏನ್ ಗೊತ್ತು, ಅಯ್ಯ ಮುಚ್ಕೊಂಡು ಹೇಳಿದಷ್ಟು ಮಾಡು, ಆಮೇಲೆ ಮಧ್ಯದಲ್ಲಿ ಬಾಯಿ ಹಾಕ್ಬೇಡ, ಆಮೇಲೆ ನಿನ್ಗೇನು ಗೊತ್ತಿಲ್ಲ, ಆಮೇಲೆ ನಿನ್ಗದೆಲ್ಲ ಸಂಬಂಧ ಇಲ್ಲ, ಈ ತರದ ಮಾತುಗಳನ್ನ ಮಗನ ಮುಂದೆ ಆಡಬೇಡಿ. ಇದರಿಂದ ಏನಾಗುತ್ತೆ, ಒಂದ್ ವೇಳೆ ತಾಯಿ ತುಂಬಾ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದು ನೀವು ಆಕೆಯನ್ನ ಈ ತರ ಮಾತಾಡ್ಸಿದ್ರೆ ಮಗನ ಒಂದು ಒಳಗಡೆ ನಿಮ್ಮ ಬಗ್ಗೆ ಅಗೌರವ ಮತ್ತು ಸಿಟ್ಟು ಬೆಳೀತಾ ಹೋಗುತ್ತೆ. ಒಂದ್ ವೇಳೆ ತಾಯಿ ನಿಜವಾಗ್ಲೂ ಪಾಪದವಳು ಅಂತಂದ್ರೆ ಆತ ದೊಡ್ಡವನಾದ್ಮೇಲೆ ನಿಮ್ಮ ರೋಲನ್ನು ತೆಗೆದುಕೊಳ್ತಾನೆ ಅಂತ ಹೇಳಿದ್ನಲ್ಲ, ತಂದೆಯ ಪಾತ್ರವನ್ನ ವಹಿಸೋದಕ್ಕೆ ಶುರು ಮಾಡ್ತಾನೆ ಬೇಗ ಅಂತ. ಆ ಪಾತ್ರ ತಾನಾಗುವ ಹೊತ್ತಿಗೆ ತಾಯಿಯನ್ನ ತುಚ್ಛವಾಗಿ ನೋಡೋದಕ್ಕೆ ಶುರು ಮಾಡ್ತಾನೆ. ನೆನ್ಪಿಟ್ಕೊಳ್ಳಿ, ಯಾವಾಗ ತಾಯಿಯನ್ನ ತುಚ್ಛವಾಗಿ ನೋಡೋದಕ್ಕೆ ಶುರು ಮಾಡ್ತಾನೆ ಅವಾಗ ತಂದೆಯನ್ನು ಆತ ತುಚ್ಛವಾಗಿ ನೋಡಬಲ್ಲ. ಅದರಿಂದಾಗಿ ವೃದ್ಧಾಪ್ಯದಲ್ಲಿ ನಿಮ್ಮ ಒಂದು ಭವಿಷ್ಯವನ್ನ ನೀವೇ ಹಾಳು ಮಾಡ್ಕೊಳ್ತೀರಾ. ಯಾವಾಗ? ಇವಾಗ ಆ ತಪ್ಪನ್ನ ಮಾಡಬೇಡಿ. ಈ 4 ತಪ್ಪುಗಳನ್ನ ಅಂದ್ರೆ ನೀವು ಮಗುವನ್ನ ಹೊರಗೆ ತರುವಾಗ, ಅದು ಮಗುವನ್ನ ತೆಗೆದುಕೊಂಡು ಬರುವಾಗ ಭೂಮಿಗೆ ಸಕಾರಾತ್ಮಕವಾಗಿಲ್ಲದೆ ನಕಾರಾತ್ಮಕವಾಗಿ ಯೋಚನೆಯೊಂದಿಗೆ ನಿರೀಕ್ಷೆಯೊಂದಿಗೆ ತರುವುದು, ಇದು ಮೊದಲನೇ ತಪ್ಪು. ಎರಡನೇದು ಆರ್ಥಿಕ ಬದ್ಧತೆ, ಆರ್ಥಿಕ ಅವಶ್ಯಕತೆಗಳನ್ನ ಪೂರೈಸುವ ಬದ್ಧತೆಯನ್ನ ಸರಿಯಾಗಿ ನಿರ್ವಹಣೆ ಮಾಡದೇ ಇರೋದು. ಮೂರನೇದು ಕಂಡದ್ದು ಕೇಳಿದ್ದು ಎಲ್ಲ ಕೊಡಿಸ್ಬಿಟ್ಟು ನೀವೊಬ್ಬ ಫೆಸಿಲಿಟೇಟ್ರು ಮತ್ತು ನೀವಿರೋದೇ ಆತನಿಗೆ ಕೇಳಿದ್ದನ್ನೆಲ್ಲ ತಂದು ಕೊಡುವ ಒಬ್ಬ ವ್ಯಕ್ತಿ ಅಂತ ಭಾವನೆಯನ್ನ ಮೂಡಿಸೋದು. ಗೌರವ, ಯಾವುದ್ರ ಬಗ್ಗೆನೂ ಗೌರವ ಇಲ್ಲ, ಯಾವ ವಸ್ತುವಿನ ಬಗ್ಗೆ ಬೆಲೆ ಇಲ್ಲ, ಈ ತರ ಭಾವನೆಯನ್ನ ಮೂಡಿಸೋದು. ಆಮೇಲೆ ನಾಲ್ಕನೇದು ಸಂಗಾತಿಯನ್ನ ತುಚ್ಛವಾಗಿ ಅಥವಾ ಏನು ಅವಳು ಇರೋದೇ ನಿಮ್ಮ ಸೇವೆಗೆ, ಅವಳು ಏನ್ ಮಾಡ್ತಿದ್ದಾಳೆ, ಬೆಳಗ್ಗೆಯಿಂದ ಸಂಜೆವರೆಗೆ ಏನ್ ಮಾಡ್ತಾಳೆ, ನಿನ್ನೆ ನೋಡ್ಕೊಳಕ್ಕಾಗಿಲ್ವಾ, ಈ ತರದೆಲ್ಲ ಮಾತಾಡ್ತಿರಲ್ಲ, ಆ ಥರ ಎಲ್ಲ ಮಾತಾಡೋದು. ಈ 4 ತಪ್ಪುಗಳನ್ನ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಮುಂದೆ ತುಂಬಾ ಅನುಭವಿಸ್ತೀರಾ. ಆದ್ರಿಂದ ನನ್ನ ಪ್ರೀತಿಯ ತಂದೆ ಅಂದ್ರೆ ಈ 4 ತಪ್ಪುಗಳನ್ನ ಮಾಡಬೇಡಿ. ಇವತ್ತೇ ನೀವು ಮಾಡ್ತಾ ಇದ್ರೆ ಆ ತಪ್ಪುಗಳನ್ನ ನಿಲ್ಲಿಸಿ ಸಕಾರಾತ್ಮಕವಾದ ಪೋಷಕತ್ವವನ್ನ ರೂಢಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಇದು ಹೌದು ಅಂತೀರಾ ಅಲ್ಲ ಅಂತೀರಾ, ಕಮೆಂಟಲ್ಲಿ ಏನಂತ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ಸಂಚಿಕೆಗೆ ಒಂದು ಲೈಕ್ ಕೊಡಿ, ಬೇರೆಯವರಿಗೆ ಶೇರ್ ಮಾಡಿ, ಹಾಗೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನಾಳೆ ಹೊಸ ವಿಷಯದೊಂದಿಗೆ. ನಮಸ್ಕಾರ.